Hi friends, good morning, welcome back to my YouTube channel. ನಾನು ಮಾರ್ನಿಂಗಿಂದಲೇ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹತ್ತುವರೆ ಆಗಿದೆ. ಸೊ ನಾಳೆನೇ ಸಂಕ್ರಾಂತಿ ಹಬ್ಬ, ಇವತ್ತು ಮಂಡೇ. ಏನಪ್ಪ ಈ ವ್ಲಾಗ್ ಅಂತ ಹೇಳಿದ್ರೆ, ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿರೋದನ್ನ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ದೀರಾ. Thank you, thank you so much. Twenty five thousand views ಆಗಿದೆ. ನಿಮ್ಮ ಸಪೋರ್ಟ್ಗೆ ತುಂಬ thank you, ಧನ್ಯವಾದಗಳು. ಆ್ಯಂಡ್ ನನಗೆ ತುಂಬ ಜನ ಧೈರ್ಯ ಹೇಳಿದ್ದೀರಾ, ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನೀವ್ಯಾರೋ ನಾನು ಯಾರೋ ಗೊತ್ತಿಲ್ಲ, ಯೂಟ್ಯೂಬಿಂದ ಒಂದು ಫ್ರೆಂಡ್ಶಿಪ್ ಅಥವಾ ಒಂದು ಫ್ರೆಂಡ್ ಥರ ನನಗೆ ಮೆಸೇಜ್ ಮಾಡಿದ್ದೀರಾ, ಧೈರ್ಯ ಹೇಳಿದ್ದೀರಾ, ಅಥವಾ ನಾವಿದ್ದೀವಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದೀರಾ. Thank you, thank you so much. ಈ ಪ್ರೀತಿಗೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಮುನ್ನೂರು ಸಬ್ಸ್ಕ್ರೈಬ್ಸ್ ಇದ್ದಿದ್ದೇನೋ ಒಂದು ಸೆವೆನ್ ಹಂಡ್ರೆಡ್ ತನಕ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದೀರ. ನನಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಒಬ್ಬರು ನಮ್ಮ ಮನೆಗೆ ಬನ್ನಿ ಅಂತ ಎಲ್ಲ ಕರೆದಿದ್ದಾರೆ ಮೆಸೇಜಲ್ಲಿ. ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನಮಗೆ ಗೊತ್ತಿರೋರೇ ನಮಗೆ ಒಂದಿನ ಕಾಲ್ ಮಾಡಿ ಮೆಸೇಜ್ ಮಾಡಿ ನೀನು ಹೇಗಿದ್ದೀಯಾ ಹೆಂಗೆ ಅಂತ ಕೇಳಿಲ್ಲ. ಅಂಥದ್ರಲ್ಲಿ ಯೂಟ್ಯೂಬಲ್ಲಿ ಇಷ್ಟೊಂದು ಸಪೋರ್ಟ್ ಸಿಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅದು ಇಷ್ಟು ಬೇಗ. Thank you, thank you so much. And ಇವತ್ತಿನ ವ್ಲಾಗ್ ಏನಂದರೆ, ಸೊ ನಾನು ಅದೊಂದು ಮೇನ್ ಪಾಯಿಂಟ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿರಲಿಲ್ಲ. ಏನಪ್ಪ ಅಂದರೆ, ನನ್ನ ಸಂತು ಡೆತ್ ಆಗೋದು ತ್ರೀ ಮಂತ್ಸ್ ಅನ್ನೋ ಥರ ತ್ರೀ ಮಂತ್ಸ್ ಹಿಂದೆ ನನಗೊಂದು ನಮಗೆ ಇನ್ಸಿಡೆಂಟ್ ಆಗಿತ್ತು. ಏನಪ್ಪ ಅಂದರೆ, ಸಂತು ಫ್ರೆಂಡ್ ಅವರು ಹರಿಯಣ್ಣ ಅಂತ ಹೇಳಿ, ಅವರ ಪಾಪುಗೆ ಮೂರು ತಿಂಗಳು ಪಾಪುಗೇನೋ ಹುಷಾರಿರಲಿಲ್ಲ ಅಂದ್ಬಿಟ್ಟು ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಬಂದು, ಹಾಸನಿಂದ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಬಂದಿದ್ರು. ಸೊ ನಮಗೆ ಕಾಲ್ ಮಾಡಿದರು. ನಾವು ಅಲ್ಲೇ ಹತ್ತಿರ ಹೆಬ್ಬಾಳದ ಹತ್ರ ಅಮೃತಹಳ್ಳಿ ಅಮೃತ್ ನಗರಲ್ಲಿ ಇದ್ರಿದ್ರ ಇರೋದ್ರಿಂದ ಸೊ ನಮಗೆ ಗೊತ್ತಿರುತ್ತಲ್ವ ಅಂತ ಕಾಲ್ ಮಾಡಿದರು. ಸೊ ನಾವಲ್ಲಿ ಹೋಗಿ ನಾವು ನೋಡ್ಕೊಂಡಷ್ಟೇ ಬಂದು, ಪಾಪು ತುಂಬ ಹುಷಾರಿರಲಿಲ್ಲ, ಪಾಪು ಮುಖನೂ ಹುಷಾರಿರಲಿಲ್ಲ. ಸೊ ಅವತ್ತು ಏನಾಯಿತು ಅಂದರೆ, ಫಸ್ಟ್ ಡೇ ಅಲ್ಲ, ನಾವು ಒಂದು ಟೂ ಟೈಮ್ಸ್ ಹಾಸ್ಪಿಟಲ್ ಹತ್ರ ಹೋಗಿದ್ದು, ನಾನು ಹೋಗಿದ್ದೆ, ಸಂತು ಒಂದು ತ್ರೀ ಟೈಮ್ಸ್ ಹೋಗಿದ್ರು ಏನೋ. ಅದು ಪಾಯಿಂಟ್ ಏನಂತ ಅಂದರೆ, ಸೊ ಒಂದಿನ ನಾವು ಫಸ್ಟ್ ಟೈಮ್ ಹೋದಾಗಲ್ಲ, ಫಸ್ಟ್ ದಿನ ನಾವು ಹೋದಾಗೆಲ್ಲ ಅಡ್ಮಿಟ್ ಮಾಡಬೇಕಾದ್ರೆ, ಇನ್ನೆರಡು ದಿನ ಬಿಟ್ಕೊಂಡು ಮತ್ತೆ ನಾನು ಸಂತು ಪಾಪು ಕರ್ಕೊಂಡು ಹೋಗಿದ್ದು. ಅವತ್ತು ಏನಾಯ್ತಪ್ಪ ಅಂತ ಹೇಳಿದ್ರೆ, ಜನವರಿ ಟೈಮಲ್ಲಿ ಗೈಸ್, ಜನವರಿಲಿ ಇದಾಗಿದ್ದು. ಏನಾಯಿತು ಅಂದರೆ, ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ನಾವು ಹೋದಾಗಲೇ ಒಂದು ಏಳುವರೆ ಒಂದು ಎಂಟು ಗಂಟೆ ಆಗಿತ್ತೇನೋ ಅಂದ್ಕೊತೀನಿ. ಏಳುವರೆ ಎಂಟು ಗಂಟೆ ಆಗಿತ್ತೇನೋ. ನಾವು ತುಂಬ ಹೊತ್ತು ನಿಂತ್ಕೊಂಡು ಮಾತಾಡಿಸ್ಕೊಂಡು, ಸೊ ಅಲ್ಲಿ ಯಾರನ್ನೂ ಬಿಡ್ತಿರ್ಲಿಲ್ಲ, ಬಟ್ ಆ ಅಣ್ಣನ ಹತ್ರನೇ ಮಾತಾಡಿಕೊಂಡು ನಾವು ಅವತ್ತು ಮನೆಗೆ ಬಂದಾಗ ಹನ್ನೊಂದು ಗಂಟೆ ಏನೋ ಆಗಿತ್ತು. ಸೊ ಅವತ್ತೇನಾಯಿತು ಅಂತ ಹೇಳಿದ್ರೆ, ನಾವು ಬಂದಾಗ ಪೆಟ್ರೋಲ್ ಖಾಲಿಯಾಗಿದೆ, ಸಂತು ನೋಡ್ಕೊಂಡಿಲ್ಲ. ಹೆಬ್ಬಾಳ ಬ್ರಿಡ್ಜ್ ಹತ್ರ ಬರಬೇಕಾದ್ರೆ ಖಾಲಿ ಆಯಿತು. ಸೊ ನಮ್ಮ ಪಾಪು ಎತ್ಕೊಂಡೆ ಸಂತು ಬೈಕ್ನ ತಳ್ಕೊಂಬರ್ತಾಯಿದ್ರು. ಸೊ ಅಲ್ಲಿ ಯಾರೋ ಒಬ್ಬರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರು ಸ್ಕೂಟಿಲಿ ನಮಗೆ ಡ್ರಾಪ್ ಕೊಟ್ಟರು. ಎಲ್ಲಿ ತನಕ ಕೊಟ್ಟರು ಅಂದರೆ ಬ್ರಿಡ್ಜಿಂದ ಕೆಳಗಡೆ ತನಕ ಕೊಟ್ಟರು, ಮೇಯ್ನ್ ರೋಡು. ಸೊ ನಾವು ಅಲ್ಲಿಂದ ಮತ್ತೆ ತಳ್ಕೊಂಡು ಹೋಗ್ತಿದ್ದೋ. ಅಲ್ಲಿಂದ ಪೆಟ್ರೋಲು ಕೊಡಿಗೆಹಳ್ಳಿ ಗೇಟ್ ಇದೆ, ಅಲ್ಲಿ ತನಕ ಪೆಟ್ರೋಲ್ ಬಂಕ್ ಇರೋದು, ಅಲ್ಲಿ ತನಕ ತಳ್ಕೊಂಡು ಹೋಗ್ಬೇಕಿತ್ತು. ಸೊ ನಂಗೆ ಬೇಜಾರಾಯಿತು, ಯಾವಾಗಲೂ ಇದೇ ರೀತಿ ಮಾಡ್ತೀಯ, ಪೆಟ್ರೋಲ್ ಇದೆಯಾ ಇಲ್ವಾ ನೋಡ್ಕೊಳಕ್ಕಾಗಲ್ವಾ ಅಂತ ಬೈದೆ. ಸೊ ಬೇಜಾರಲ್ಲಿ ಹಂಗೆ ಪಾಪುನ ಎತ್ಕೊಂಡು, ತುಂಬ ದೂರ ಅಲ್ವಾ, ಎತ್ಕೊಂಡು ಹೋಗ್ತಾ ಇದ್ದಾಗ ಯಾರೋ ಒಬ್ಬರು ಅವರು ಗಂಡ ಹೆಂಡ್ತಿ ಗೈಸ, ಒಬ್ಬರು ಬೈಕಲ್ಲಿ ಬರ್ತಿದ್ರು, ಒಬ್ಬರು ಸ್ಕೂಟಿಲಿ ಬರ್ತಿದ್ರು. ಅವ್ರೇನು ಮಾಡಿದ್ರು, ನಮ್ಮನ್ನಿಬ್ಬರನ್ನು ಕೂರಿಸ್ಕೊಂಡ್ರು, ಪರವಾಗಿಲ್ಲ ಬನ್ನಿ ಅಂದ್ಬಿಟ್ಟು ನನ್ನ ಪಾಪುನ ಅವರು ವೈಫ್ ಇದ್ದಾರಲ್ಲ ಅವರು ಸ್ಕೂಟಿಲಿ ಕೂರಿಸ್ಕೊಂಡ್ರು. ಅವ್ರ ಹಸ್ಬೆಂಡ್ ಬಂದು ಗಾಡಿನ ಹಂಗೆ ಕಾಲಲ್ಲಿ ತಳ್ತಾರಲ್ಲ ನೋಡಿ, ಆ ಥರ ತಳ್ಕೊಟ್ರು. ಪೆಟ್ರೋಲ್ ಬಂಕ್ ತನಕನೂ ತಳ್ಕೊಟ್ರು. ಸೊ ಅವರು ನಾವು thank you ಎಲ್ಲ ಹೇಳಿ ನಾವು ಮನೆಗೆ ಬಂದಾಗ ಏನಾಯಿತು ಅಂದರೆ, ನಮ್ಮದು ಸ್ವಲ್ಪ ಮೇನ್ ರೋಡಿಂದ ಒಳಗಡೆ ಮನೆ ಇರೋದು ಇರೋದ್ರಿಂದ ಬರಬೇಕಾದ್ರೆ ಅಲ್ಲಿ ಖಾಲಿ ಸೈಟೆಲ್ಲ ತುಂಬ ಇದೆ. ಹಾಗೆ ಉತ್ತರ ಕರ್ನಾಟಕದವರೆಲ್ಲ ಶೆಡ್ ಹಾಕ್ಕೊಂಡು ಅಲ್ಲಿ ಅಕ್ಕಪಕ್ಕದಲ್ಲೇ ಇದ್ದಾರೆ ಖಾಲಿ ಸೈಟಲ್ಲಿ. ಅಲ್ಲೆಲ್ಲ ಸ್ವಲ್ಪ ತುಂಬ ಗಲೀಜು ಕೂಡ ಇತ್ತು. ಅವತ್ತೇನಾಯಿತು ಅಂದರೆ, ಇಷ್ಟು ವರ್ಷದಲ್ಲಿ ನಾನು ನನಗೆ ಇಪ್ಪತ್ತಾರು ವರ್ಷದಲ್ಲಿ ನಾನು ನಿಜವಾಗ್ಲೂ ಆ ಪಕ್ಷಿನ ನಾನು ನೋಡೇ ಇರಲಿಲ್ಲ, ಸಂತನೂ ಕೂಡ ನೋಡಿರ್ಲಿಲ್ವಂತೆ. ಕೂಗೋದನ್ನಷ್ಟೇ ಕೇಳಿಸ್ಕೊಂಡಿದ್ದಾರೆ ಎಲ್ಲೋ. ಅವತ್ತೇನಾಯಿತು ಅಂದರೆ, ನಾವು ಬೈಕಲ್ಲಿ ಬಂದಾಗ ಮೋಸ್ಟ್ಲಿ ಹನ್ನೊಂದು ಕಾಲಾಗಿತ್ತು ಅಂದ್ಕೊತೀವಿ. ನಮ್ಮ ಮನೆ ಎದುರುಗಡೆ ಒಂದು ಬಿಲ್ಡಿಂಗ್ ಇದೆ ಪಕ್ಕದಲ್ಲೇ, ಅದ್ರ ಪಕ್ಕ ಸೈಟ್ ಇರೋದು. ನಾವು ಅದೇ ರೋಡಲ್ಲಿ ಬರಬೇಕಲ್ವ, ನಮ್ಮ ಮನೆಯಿಂದ ಐದೇ ಐದು ನಿಮಿಷ ಆ ಸೈಟು. ಅಲ್ಲಿ ಬರಬೇಕಾದ್ರೆ ಏನಾಯಿತು ಅಂದರೆ, ಬಿಳಿದು ಗೂಬೆ ಗೈಸ. ನಾನು ನಿಜವಾಗ್ಲೂ ಇಷ್ಟು ವರ್ಷಗಳಿಂದ ಗೂಬೆನೇ ನೋಡಿಲ್ಲ. ಕೇಳಿದ್ದೀನಿ, ಪಿಕ್ಗಳಲ್ಲಿ ಫೋಟೋಗಳಲ್ಲಿ ನೋಡಿದ್ದೀನಿ, ಫೋಟೋಗಳಲ್ಲಿ ನೋಡಿದ್ದೀನಿ, ರಿಯಲಾಗಂತೂ ನಾನು ನೋಡೇ ಇಲ್ಲ. ನಾನು ಸ್ಲೋ ಆಗೇ ಬಂದರು, ಯಾಕಂದರೆ ಮನೆ ಮುಂದೆ ಇರೋದ್ರಿಂದ ಗಾಡಿ ಸ್ಟಾಪ್ ಮಾಡಬೇಕಲ್ವ, ಅಲ್ಲಿಂದ ಸ್ಲೋ ಮಾಡಿಕೊಂಡೇ ಬಂದರು. ನಾನು ಸಡನ್ನಾಗಿ ತಿರುಗಿ ನೋಡಿದೆ, ಖಾಲಿ ಸೈಟ್ ಹತ್ರ ಗೂಬೆ, ಅದು ಏನೋ ಒಂಥರ ಏನೋ ಕಚ್ಕೊಂಡು ತಿಂತಾ ಇದೆ. ಸಂತು ಸಂತು ಅಲ್ಲಿ ನೋಡು ಅಂತ ಅಂದೆ. ಪಾಪನೂ ಕೂಡ ಅವತ್ತಿನ ಮಲಗಿರಲಿಲ್ಲ, ನಿದ್ದೆಗಣ್ಣು ಎಚ್ಚರನೇ ಆಗಿದ್ದು. ಸಂತು ಅಲ್ಲಿ ನೋಡಲೆ ಅದೇನೋ ಅಂದೆ. ಸಂತನು ತಿರುಗಿ ನೋಡ್ದೆ, ಅದು ಹಾರೋಗ್ಬಿಡ್ತು, ಏನೋ ಕಚ್ಕೊಂಡಿತ್ತು ಬಾಯಲ್ಲಿ. ಅದು ಬಿಳಿ ಗೂಬೆ ಗೈಸ್, ಹೆಂಗೆ ಅಂದರೆ ಬಿಳಿ ಪಾರಿವಾಳಗಳಿರ್ತಾವಲ್ಲ ಆ ಥರ ಇತ್ತು ಅದು ಗೂಬೆ. ನಾವು ಅದನ್ನು ನೋಡಿದೆ. ನನಗೆ ನಮ್ಮ ಹಳ್ಳಿ ಕಡೆ ಒಂದಿದೆ, ಗೂಬೆಗಳನ್ನ ನೋಡಬಾರ್ದು, ಅದು ಕಾಣಿಸ್ಕೋಬಾರ್ದು, ಏನೋ ಒಂದು ಕೆಟ್ಟದ್ದಾಗುತ್ತೆ ಅನ್ನೋದಿದೆ. ನಂಗೆ ಅವತ್ತು ಯೋಚನೆ ಮಾಡಿಕೊಂಡೇ ಹೋದೆ. ನಮ್ಮ ಸಂತು ಹೆಂಗೆ ಅಂದರೆ, ಅವನಿಗೇನಾದರೂ ಬೇಜಾರಾದ್ರೂ ನಂಗೆ ಹೇಳ್ಕೊತಿರ್ಲಿಲ್ಲ, ನಾನು ಯೋಚನೆ ಮಾಡ್ತೀನಿ ಅಂತ. ಏ ಏನಿಲ್ಲ ಬಿಡು, ಅದೆಲ್ಲ ಕಾಮನ್ನು, ಹಂಗೆ ಹಿಂಗೆ ಅಂದ್ಕೊಂಡು ನನಗೆ ರಾ ಮಲ್ಕೊಳ್ಳೋಕ್ಕೂ ಕರೆಕ್ಟಾಗಿ ನಿದ್ದೆ ಬರಲಿಲ್ಲ. ಬೆಳಗ್ಗೆ ಸಲ ಎದ್ದು ನನಗೆ ಗೊತ್ತಿರೋರೊಬ್ರಿಗೆ ಕಾಲ್ ಮಾಡಿ ಕೇಳಿದೆ, ಈ ಥರ ಗೂಬೆ ನೋಡ್ದು ಏನು ಅಂತ. ಏ ಏನಿಲ್ಲ ಬಿಡು, ಅದೇನು ಪ್ರಾಬ್ಲಮ್ ಆಗಲ್ಲ, ಅಷ್ಟಿದ್ದಿದ್ರೆ ದೇವಸ್ಥಾನಕ್ಕೆ ಹೋಗೊಂದು ಪೂಜೆ ಮಾಡಿಸ್ಕೊಬರೋಗಿ ಅಂತ ಹೇಳಿದ್ರು. ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ. ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದಾಗ ಏನಪ್ಪ, ಬಿಳಿ ಗೂಬೆ ಕಾಣಿಸ್ಕೊಂಡ್ರೆ ಅದು ಲಕ್ಷ್ಮೀ ಸ್ವರೂಪ, ಲಕ್ಷ್ಮೀ ಆಗಮನ ಆಗುತ್ತೆ, ಒಳ್ಳೆಯದೇನೆ, ಅದು ಲಕ್ಷ್ಮೀ ವಾಹನ ಅನ್ನೋ ಥರ ಇತ್ತು. ಕೆಲವೊಂದು ಗೂಬೆಗಳು ಕಾರ್ ಕಾಣಿಸ್ಕೋಬಾರ್ದು ಅಥವಾ ಒಂದು ಮನೆ ಹತ್ರ ಕೂತ್ಕೊಂಡು ಕೂಗಬಾರ್ದು, ಅದನ್ನು ನೋಡಬಾರ್ದು, ಕೆಟ್ಟದ್ದಾಗುತ್ತೆ ಅನ್ನೋದಿತ್ತು. ಬಟ್ ಬಿಳಿ ಗೂಬೆದು ಪಾಸಿಟಿವೇ ಜಾಸ್ತಿ ಇರೋದ್ರಿಂದ ನಾನು ಯೋಚನೆ ಮಾಡೋಷ್ಟು ಮಾಡಿಬಿಟ್ಟು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ, ಹೌದಾ ನಮಗೇನೋ ಇನ್ನು ಕಷ್ಟಗಳೆಲ್ಲ ತಪ್ಪಿತು, ಏನೋ ಒಳ್ಳೇದಾಗುತ್ತೆ ಅಂತ ನಾನು ಅಂದ್ಕೊಂಡೆ. ನಂಗೆ ನಿಜವಾಗ್ಲೂ ಸಮಾಧಾನ ಇರಲಿಲ್ಲ. ಬಟ್ ಯೂಟ್ಯೂಬೆಲ್ಲ ಸರ್ಚ್ ಮಾಡಿ ನೋಡಿ, ಏನೋ ಹೌದು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ, ಒಳ್ಳೇದಾಗ್ಬೋದು, ನಮಗೂ ಲಕ್ಷ್ಮಿ ಬರ್ಬೋದು ಅಂತ ಹೇಳಿ ನಾನು ಯೋಚನೆ ಮಾಡಿದೆ. ಗೈಸ್, ಅದಾದ ಮೂರು ತಿಂಗಳಿಗೇನೆ ಅದಾದ ಮೂರು ತಿಂಗಳಿಗೇನೆ ನಾನು ನನ್ನ ಸಂತುನ ಕಳ್ಕೊಂಡಿದ್ದು. ನಾನು ಇವಾಗ ಯೋಚನೆ ಮಾಡ್ತೀನಿ, ಅದು ನಮ್ಮ ಲೈಫಲ್ಲಿ ಏನೋ ಕೆಟ್ಟದಾಗುತ್ತೆ ಅನ್ನೋದಕ್ಕೋಸ್ಕರ ನನ್ನ ನನ್ನ ಸಂತು ಕಣ್ಗೆ, ನನ್ನ ಮಗನ ಕಣ್ಗೆ ಕಾಣಿಸ್ಕೊಂತ ಅಂತ. ಯಾಕಂದರೆ ಇಷ್ಟು ವರ್ಷಗಳಲ್ಲಿ ನಾನು ಅದನ್ನು ನೋಡೇ ಇಲ್ಲ, ಅದು ಹೇಗಿರುತ್ತೋ ಏನೋ. ನಮ್ಮ ಕಣ್ಣಿಗೆ ಅವತ್ತು ಏನು ಕಾಣಿಸ್ಕೋತ, ಅದು ಎಡದ ಕಡೆಯಿಂದ ನಾವು ನೋಡಿದ್ದು. ನಾನು ಅದನ್ನು ನೋಡಿದ್ದೀನಿ ಯೂಟ್ಯೂಬಲ್ಲಿ, ಎಡದ ಕಡೆಯಿಂದ ನೋಡಿದ್ರೆ ಒಳ್ಳೆಯದು, ಶುಭ ಶಕುನ, ಹಂಗೆ ಹಿಂಗೆ ಅಂತೆಲ್ಲ ಕೊಟ್ಟಿದ್ರು. ನಿಜವಾಗ್ಲೂ ಅದು, ಯಾಕಂದರೆ ನಿಜವಾಗ್ಲೂ ಇದೆ, ಗೂಬೆಗಳನ್ನ ನೋಡಬಾರ್ದು ಅಥವಾ ಗೂಬೆಗಳು ಒಂದು ಮನೆ ಹತ್ರ ಬಂದು ಕೂತ್ಕೋಬಾರ್ದು, ಮನೆಯೇ ಹಾಳಾಗುತ್ತೆ ಅನ್ನೋದು ಹಳ್ಳೀಲಿದೆ, ಅದೊಂದು ಶುಭ ಶಕುನ ಅಲ್ಲ ಅನ್ನೋ ಥರ. ಅದು ನಿಜವಾಗ್ಲೂ ನನ್ನ ಲೈಫಲ್ಲಿ ನಿಜ ಆಗಿದೆ. ಯಾಕಂದರೆ ನಾನು ಅವತ್ತು ಈ ಲಾಸ್ಟ್ ವ್ಲಾಗ್ ಮಾಡಿದಾಗ ನನಗೆ ಏನೇನು ಸೂಚನೆಗಳು ಸಿಕ್ಕಿತ್ತು ಅನ್ನೋ ಬೇಕಾದರೆ ಈ ಪಾಯಿಂಟ್ನ ಮಿಸ್ ಮಾಡಿದ್ದೆ, ಅದಕ್ಕೋಸ್ಕರ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಯಾರೂ ನೆಗ್ಲೆಕ್ಟ್ ಮಾಡಬೇಡಿ, ಯಾಕಂದರೆ ನನಗೆ ಓನ್ ಎಕ್ಸ್ಪೀರಿಯೆನ್ಸ್ ಆಗಿರೋದು ಇದು. ನಾನು ಇವತ್ತು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಇಷ್ಟು ವರ್ಷ ಕಾಣಿಸ್ತಿರೋದು ಕಣ್ಣಿಗೆ ಇವತ್ತೇನಕ್ಕೆ ಕಾಣಿಸ್ತು, ಏನು ಇದು, ಇದನ್ನು ಮುಂದೆ ನನಗೆ ಈ ಥರ ಲೈಫಲ್ಲಿ ಏನೋ ಒಂದು ಆಗುತ್ತೆ ನಮ್ಮ ಲೈಫು ಅನ್ನೋದಕ್ಕೋಸ್ಕರನೇ ಅದು ಕಾಣಿಸ್ಕೊಂತ ನಮ್ಮ ಕಣ್ಣಿಗೆ ಅಂತ ಇವತ್ತಿಗೂ ಯೋಚನೆ ಮಾಡ್ತೀನಿ ನಾನು. ಸೊ ಅದು ನನಗೆ ಏನು ಅಂತ ಗೊತ್ತಿಲ್ಲ, ಬಟ್ ಇದು ನಂಬಿಕೆನ ಮೂಢನಂಬಿಕೆನ ನಾವುಗಳು ಹೇಗೆ ತಿಳ್ಕೊತೀವೋ ಹಾಗೆ. ಬಟ್ ನನ್ನ ಪ್ರಕಾರ ಇದು ನಿಜನೇ. ಯಾಕಂದರೆ ಗೂಬೆಗಳು ರಿಯಲಾಗಿ ಕಾಣಿಸ್ಕೋಬಾರ್ದು ಗೈಸ್, ಲೈಫೇ ಹಾಳಾಗ್ಬಿಡುತ್ತೆ. ಎಕ್ಸಾಂಪಲ್ ನಾನೇ ಇದ್ದೀನಿ, ನನಗೆ ತುಂಬ ಬೇಜಾರಾಗುತ್ತೆ. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಮೋಸ ಮಾಡಿಲ್ಲ, ದೇವ್ರೇನಕ್ಕೆ ನನಗೆ ಈ ಥರ ಅನ್ಯಾಯ ಮಾಡ್ದ, ನನ್ನ ಮಗುಗೆ ಯಾಕೆ ಅನ್ಯಾಯ ಮಾಡ್ದ ಅಂತ ತುಂಬ ಬೇಜಾರಾಗುತ್ತೆ ಗೈಸ್. ನಾವು ಯಾರ ಹತ್ರನೂ ಏನೂ ಇದೇ ಮಾಡಿಲ್ಲ, ನನ್ನ ಗಂಡ ಅಷ್ಟು ಒಳ್ಳೆಯವರು ಸಂತು, ಏನಕ್ಕೆ ಆ ಥರ ಆಗೋಯ್ತು ನಮ್ಮ ಲೈಫು ಅಂತ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ದಯವಿಟ್ಟು ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಏನಾದರೂ ಆ ಥರ ಕಾಣಿಸ್ಕೊಂತು ಆ ಥರ ನೋಡಿದ್ರೆ ದಯವಿಟ್ಟು ಎಲ್ಲರೂ ಹೋಗಿ, ಅಂದರೆ ಏನಾದರೂ ದೇವಸ್ಥಾನದಲ್ಲೋ ಅಥವಾ ಏನಾದರೂ ಮಾಡಿಸ್ಕೊಳ್ಳೋ ಥರ ಇದ್ದರೆ ಮಾಡಿಸ್ಕೊಳ್ಳಿ. ಇದು ನನಗೆ ಓನ್ ಎಕ್ಸ್ಪೀರಿಯೆನ್ಸು, ಇದನ್ನು ನೀವುಗಳು ನಂಬಬೇಕು ಅಥವಾ ಇದು ಮಾಡಬೇಕು ಅಂತ ನಾನು ಯಾರಿಗೂ ಹೇಳಲ್ಲ, ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು.
ಏನಕ್ಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದರೆ, ನನ್ನ ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಹೇಳಿದರು, ನಂಬಿಕೆ ಇರಲಿ, ಮೂಢನಂಬಿಕೆ ಬಿಡಿ, ಇದೆಲ್ಲ ಬಿಡಿ ಅಂತ ಏನೋ ಒಂದು ಹಾಕಿದರು. ಸೊ ಅದಕ್ಕೋಸ್ಕರ ಹೇಳ್ತಿರೋದು ನಾನು. ಇದನ್ನು ನೀವು ನಂಬಿ ನೀವು ನಂಬಿ ಇದು ಮಾಡಿ ಅಂತ ನಾನು ಹೇಳಲ್ಲ. ಇದು ನನಗಾಗಿರೋ ಎಕ್ಸ್ಪೀರಿಯೆನ್ಸು. ಸೊ ನನಗಾಗಿರೋ ರೀತಿ ಯಾವ ಹೆಣ್ಮಕ್ಳಿಗೂ ಆಗೋದು ಬೇಡ. ನಾಲ್ಕು ವರ್ಷಕ್ಕೆ ಮದುವೆ ಆದ ನಾಲ್ಕು ವರ್ಷಕ್ಕೆ ಯಾವ ಹೆಣ್ಮಕ್ಳಿಗೂ ಆಗೋದು ಬೇಡ. ನಾಲ್ಕು ವರ್ಷ ಕಂಪ್ಲೀಟೇ ಆಗಿರಲಿಲ್ಲ. ದೇವ್ರಿಗೆ ಕಣ್ಣಿಲ್ವೇನೋ ಮೋಸ್ಟ್ಲಿ. ನಾನು ಅಳೋದು, ನಾವು ನೋವಲ್ಲಿರೋದು, ಡಿಪ್ರೆಷನಲ್ಲಿರೋದು, ಇದ್ಯಾವುದೋ ದೇವರು ಕಾಣಿಸ್ತಾ ಇಲ್ವೇನೋ ಮೋಸ್ಟ್ಲಿ. ಕೆಟ್ಟದ್ದಾಗಕ್ಕೆ ಮಾತ್ರ ಕೆಟ್ಟದಾಗುತ್ತೆ ಅಂತ ಏನೋ ಒಂದು ಸೈನ್ ಕೊಡೋ ದೇವ್ರಿಗೆ ನಿನಗೆ ಒಳ್ಳೇದು ಮಾಡ್ತೀನಿ ಅಂತ ನಾನು ಏನಕ್ಕೆ ಇಷ್ಟು ಒಂಬತ್ತು ತಿಂಗಳಾದ್ರೂ ಇದು ಮಾಡ್ತಿದ್ದಾನೆ ಅಂತ ಗೊತ್ತಿಲ್ಲ. ನೆಮ್ಮದಿಯಾಗಿ ಬದುಕೋಕ್ಕೂ ಆಗ್ತಾಯಿಲ್ಲ, ಸಾಯೋಕ್ಕೂ ಆಗ್ತಿಲ್ಲ. ಮಗಳಿದ್ದಾಳೆ, ಮಗಳಿಗೋಸ್ಕರ ಬದುಕಬೇಕು. ನನಗೆ ಆ್ಯಕ್ಚುಲಿ ಸಾರಿ, ಏನು ಹೇಳ್ತಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ, ಕ್ಷಮಿಸಿ. ಹಾಗೆ ನನಗೆ ತುಂಬ ಜನ ತುಂಬ ಸಪೋರ್ಟಿವ್ ಮೆಸೇಜ್ ಮಾಡಿದ್ದೀರಾ, thank you, thank you so much. ನಂಗೆ ಇದನ್ನು ಬಿಟ್ಟು ನಿಮ್ಗೆ ಏನೂ ಹೇಳೋಕ್ಕಾಗಲ್ಲ, ಹೀಗೆ ಸಪೋರ್ಟ್ ಮಾಡಿ. Thank you guys. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಓಕೆನಾ? ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Thank you guys, bye.